ಸ್ನೇಹಿತರೆ, ಜನವರಿ 26ರ ಒಳಗೆ ನಾನು ಹೇಳ್ತಕ್ಕಂಥ ಈ ಒಂದು ಕ್ರಿಪ್ಟೋ ಕರೆನ್ಸಿಗೆ ಇನ್ವೆಸ್ಟ್ ಮಾಡಿದರೆ ಅಂತಂದ್ರೆ ನಿಮ್ಮ ದುಡ್ಡು ಸ್ವಲ್ಪ ದಿನಗಳಲ್ಲಿ ಡಬಲ್ ಆಗುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಅರೆ, ಯಾವುದು ಅಂತ ಕೇಳ್ತೀರಾ? ಅದನ್ನ ಹೇಳ್ತೀನಿ. ನೀವೇನಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿ ಶೇರ್ ಮಾರ್ಕೆಟ್ ಬಗ್ಗೆ, ಕ್ರಿಪ್ಟೋ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ. ಇದನ್ನು ನೋಡಿ ನಿಮ್ಮ ನಾಲೆಡ್ಜ್ ಅನ್ನು ಕೂಡ ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬಹುದು. ನೋಡಿ, ಈ ಬಿಟ್ ಕಾಯಿನ್ ಮತ್ತೆ ಕ್ರಿಪ್ಟೋ ಕರೆನ್ಸಿ ಅನ್ನೋದು ಒಂದು ರಿಸ್ಕಿ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಇದರಲ್ಲಿ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಾ ಅಂತಂದ್ರೆ ದಯವಿಟ್ಟು ನೋಡಿ ಇನ್ವೆಸ್ಟ್ ಮಾಡಿ. ಹಾಗೆ ಸ್ವಲ್ಪ ಅಮೌಂಟ್ನ ಇನ್ವೆಸ್ಟ್ ಮಾಡಿ, ಜಾಸ್ತಿ ಅಮೌಂಟ್ಗಳನ್ನ ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಇದೇ ಜನವರಿ 20ಕ್ಕೆ ಟ್ರಂಪ್ ಅವರು US ನ ಇನಾಗ್ರೇಷನ್ ನ ಮಾಡಲಿದ್ದಾರೆ. ಇದಾದ ನಂತರ ಬಿಟ್ಕಾಯಿನ್ಗೆ ಸಿಕ್ಕಾಪಟ್ಟೆ ಬೂಮ್ ಸಿಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಸೊ ಪ್ರೆಸೆಂಟ್ US ಏನಿದೆ ಅದರ ಗೋಲ್ಡ್ ಅನ್ನ ಸೆಲ್ ಮಾಡ್ತಾ ಇದೆ. ಹೆಚ್ಚಾಗಿ ಗೋಲ್ಡ್ ನ ಸೆಲ್ ಮಾಡಿ ಬಿಟ್ಕಾಯಿನ್ ನ ಬೈ ಮಾಡ್ಲಿಕ್ಕೆ ನೋಡ್ತಾ ಇದೆ. ಇದೇನಾದ್ರೂ ಆಯ್ತು ಅಂತಂದ್ರೆ ಈ ಒಂದು ಬಿಟ್ಕಾಯಿನ್ ಅನ್ನೋದೇನಿದೆ ಇದು ಜಾಗತಿಕ ಕರೆನ್ಸಿ ಆಗೋದ್ರಲ್ಲಿ ಯಾವುದೇ ತರದ ಒಂದು ಡೌಟ್ ಇಲ್ಲ ಅಂತ ಹೇಳ್ಬೋದು. ನೋಡಿ, ಬಿಟ್ಕಾಯಿನ್ ಅನ್ನ ಮೈನಿಂಗ್ ಮಾಡಲಿಕ್ಕೆ ಒಂದು ಲಿಮಿಟ್ ಇದೆ ಅಂತ ಹೇಳ್ಬೋದು. ಸೊ ಇದರಿಂದ ಈ ಒಂದು ಬಿಟ್ಕಾಯಿನ್ಗೆ ಡಿಮ್ಯಾಂಡ್ ಅನ್ನೋದು ಸಿಕ್ಕಾಪಟ್ಟೆ ಸೃಷ್ಟಿ ಆಗುವಂತಹ ಸಾಧ್ಯತೆ ಇದೆ. ಸೊ ಫ್ಯೂಚರ್ನಲ್ಲಿ ಇದೇನಾದ್ರೂ ವರ್ಲ್ಡ್ ಕರೆನ್ಸಿ ಆದ್ರೂ ಕೂಡ ಆಶ್ಚರ್ಯ ಪಡುವಂತಹ ಸಾಧ್ಯತೆ ಇಲ್ಲ ಅಂತ ಹೇಳ್ಬೋದು. ಸೊ ಇದೇ 20ನೇ ತಾರೀಕಿಗೆ ಟ್ರಂಪ್ ಅವರು ಇನಾಗ್ರೇಷನ್ ಬಳಿಕ ಈ ಬಿಟ್ಕಾಯಿನ್ ಅನ್ನೋದೇನಿದೆ ಇದು ಬೂಮ್ ಆಗುವ ಸಾಧ್ಯತೆ ಇದೆ. ಸೊ ಅದಕ್ಕೋಸ್ಕರ ಸುಮಾರು ಜನ ಬಿಟ್ಕಾಯಿನ್ಗಳಲ್ಲಿ ಹೂಡಿಕೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಸೊ ನಾನು ಕೂಡ ಬಿಟ್ಕಾಯಿನ್ ಅಲ್ಲಿ ಹೂಡಿಕೆ ಮಾಡಿದ್ದೀನಿ. ಸೊ ನೀವೇನಾದ್ರೂ ಬಿಟ್ಕಾಯಿನ್ ಅಲ್ಲಿ ಹೂಡಿಕೆ ಮಾಡಬೇಕು, ಕ್ರಿಪ್ಟೋದಲ್ಲಿ ಹೂಡಿಕೆ ಮಾಡಬೇಕು, ಒಂದು ಸರಿಯಾದ ಪ್ಲಾಟ್ಫಾರ್ಮ್ನ ಹೇಳಿ ಸರ್ ಅಂತಂದ್ರೆ ಕಾಯಿನ್ DCX ನಲ್ಲಿ ನೀವು ಹೂಡಿಕೆನ ಮಾಡ್ಬೋದು. ಲಿಂಕ್ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತೆ ಕಾಮೆಂಟ್ ಬಾಕ್ಸ್ ನಲ್ಲಿ ಪಿನ್ ಮಾಡಿರ್ತೀನಿ. ಸೊ ಅಲ್ಲಿಂದ ಡೌನ್ಲೋಡ್ ಮಾಡಿಕೊಂಡು ನೀವೇನಾದ್ರೂ ನಿಮ್ಮ ಹಣನ ಈ ಒಂದು ಕಾಯಿನ್ DCX app ಅಲ್ಲಿ ನೀವು ಹಾಕಿದ್ರೆ ಸೊ ನಿಮಗೆ ಫ್ರೀಯಾಗಿ ಕ್ರಿಪ್ಟೋ ಕರೆನ್ಸಿಗಳು ಕೂಡ ದೊರೆಯುತ್ತೆ. ಇದು ISO certified app ಕೂಡ ಆಗಿದೆ. ಸೊ ನೀವೇನಾದರೂ ಈಗ ಬಿಟ್ಕಾಯಿನಲ್ಲಿ ಹೂಡಿಕೆ ಮಾಡಬೇಕು ಅಂತಂದ್ರೆ ಸ್ವಲ್ಪ ರಿಸ್ಕಿ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ, ನೋಡಿ ಹೂಡಿಕೆ ಮಾಡಿ. ಇದು ಯಾವುದೇ ರೀತಿಯ ಬೈ ಅಂಡ್ ಸೆಲ್ recommendation ಆಗಿರೋದಿಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದ.